ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ, ಮಾತ್ರೆಗಳೇ ಇಲ್ಲದೆ ನಮ್ಮ ಟೆನ್ಷನ್, ಆತಂಕಗಳನ್ನೆಲ್ಲ ದೂರ ಮಾಡ್ಕೋಬೋದಾ? ಹೌದು, ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಅಂತಹದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ. ಅದೇ ಮೆಗಾ ಪ್ರಾಣಿಕ್ ಹೀಲಿಂಗ್ ಕ್ಯಾಂಪ್. ಅಲ್ವಾ? ಇವತ್ತಿನ ಫಾಸ್ಟ್ ಲೈಫಲ್ಲಿ ಮನಸ್ಸಿನ ನೆಮ್ಮದಿ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಹಾಗಾದ್ರೆ ಇದಕ್ಕೆ ಬೇರೆ ದಾರಿನೇ ಇಲ್ವಾ? ಖಂಡಿತ ಇದೆ. ಈ ಕಾರ್ಯಕ್ರಮ ಇದೆಯಲ್ಲ, ಅದು ಅಂತಹದ್ದೇ ಒಂದು ಹೊಸ ದಾರಿಯನ್ನ ತೋರಿಸೋ ಪ್ರಯತ್ನ. ಇದು ಏನೋ ಒಂದು ಸಂಘ ಕಾರ್ಯಕ್ರಮ ಅಂದ್ಕೋಬೇಡಿ, ಖಂಡಿತ ಅಲ್ಲ. ಇದು ವಿಶ್ವ ಮಾನಸಿಕ ಆರೋಗ್ಯ ದಿನದ ಪ್ರಯುಕ್ತ ನಡೀತಾ ಇರೋದು. ಅಂದ್ರೆ ಮೆಂಟಲ್ ಹೆಲ್ತ್ ಬಗ್ಗೆ ಜಾಗೃತಿ ಮೂಡಿಸೋಕೆ ದೇಶದಾದ್ಯಂತ ನಡೀತಿರೋ ಒಂದು ದೊಡ್ಡ ಅಭಿಯಾನದ ಭಾಗ ಇದು. ಹೌದು, ಕೇಳಿದ್ದು ಸರಿನೇ. ಇಡೀ ಭಾರತದಲ್ಲಿ ಸಾವಿರಾರು ಜನ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ಇದಕ್ಕೊಂದು ನ್ಯಾಷನಲ್ ಲೆವೆಲ್ ಮಹತ್ವ ಇದೆ. ಹಾಗಾದ್ರೆ ಬನ್ನಿ, ಇದರ ಹಿಂದಿನ ಸೀಕ್ರೆಟ್ ಏನು, ಇದರ ತತ್ವ ಏನು ಅಂತ ನೋಡೋಣ. ಓಕೆ, ಇಷ್ಟೆಲ್ಲ ಹೇಳಿದ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಏನಿದು ಪ್ರಾಣಿಕ್ ಹೀಲಿಂಗ್ ಅಂತ? ಏನಪ್ಪಾ ಇದರ ಸ್ಪೆಷಾಲಿಟಿ? ಬನ್ನಿ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸರಳವಾಗಿ ಹೇಳೋದಾದ್ರೆ, ಪ್ರಾಣಿಕ್ ಹೀಲಿಂಗ್ ಅನ್ನೋದು ತುಂಬಾನೇ ಹಳೆಯ ಒಂದು ಚಿಕಿತ್ಸಾ ಪದ್ಧತಿ. ಇದರ ವಿಶೇಷತೆ ಏನಂದ್ರೆ, ಇದರಲ್ಲಿ ಮಾತ್ರೆ ಔಷಧಗಳಿಗೆ ಜಾಗನೇ ಇಲ್ಲ. ಇದು ನಮ್ಮ ದೇಹದೊಳಗೆ ಇರುವ ಪ್ರಾಣಶಕ್ತಿ, ಅಂದ್ರೆ ನಮ್ಮ ಲೈಫ್ ಫೋರ್ಸ್ ಇದೆಯಲ್ಲ, ಅದನ್ನೇ ಬಳಸ್ಕೊಂಡು ನಮ್ಮನ್ನ ನಾವೇ ಹೀಲ್ ಮಾಡ್ಕೊಳ್ಳೋ ಒಂದು ಅದ್ಭುತ ಟೆಕ್ನಿಕ್. ಅಬ್ಬಾ, ಅಂದ್ರೆ ನಮ್ಮ ದೇಹವೇ ಒಂದು ಹೀಲರ್ ಇದ್ದಾಗಲ್ವಾ? ಸರಿ, ಹಾಗಾದ್ರೆ ಇದರ ಕೀ ಪಾಯಿಂಟ್ಸ್ ಏನು? ಮುಖ್ಯವಾಗಿ ಮೂರು ಅಂಶಗಳನ್ನ ಗಮನಿಸಬೇಕು. ಮೊದಲನೇದು, ಇದು ಕಂಪ್ಲೀಟ್ ಆಗಿ ಡ್ರಗ್ ಫ್ರೀ. ಎರಡನೇದು, ಇದು ಹೊರಗಿನ ಯಾವ ಶಕ್ತಿನೂ ಬಳಸಲ್ಲ, ನಮ್ಮೊಳಗಿನ ಜೀವಶಕ್ತಿನೇ ಇದರ ಮೂಲ. ಮತ್ತು ಮೂರನೇದು, ಇದು ಬರೀ ಮನಸ್ಸಿಗೆ ಮಾತ್ರ ಅಲ್ಲ, ನಮ್ಮ ದೈಹಿಕ ಆರೋಗ್ಯಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಓಕೆ, ಈ ಒಂದು ವಿಶಿಷ್ಟ ಅನುಭವವನ್ನ ಎಲ್ಲರೂ ಪಡೀಬೇಕು ಅಂತ ಅನ್ಸಿದ್ರೆ ಎಲ್ಲಿಗೆ ಬರಬೇಕು, ಯಾವಾಗ ಬರಬೇಕು, ಆ ಡೀಟೇಲ್ಸ್ ಎಲ್ಲ ಈಗ ನೋಡೋಣ ಬನ್ನಿ. ಹಾಗಿದ್ರೆ ಎಲ್ಲರೂ ತಮ್ಮ ಕ್ಯಾಲೆಂಡರ್ನಲ್ಲಿ ಈ ಡೇಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿ. ದಿನಾಂಕ ಅಕ್ಟೋಬರ್ 11, ಶನಿವಾರ. ಟೈಮ್ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆ ತನಕ. ಸ್ಥಳ ಕನಕಪುರದ ಕೋಟೆ ಗಣೇಶ ದೇವಸ್ಥಾನದ ಆವರಣ. ಅಂದಹಾಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ವಿಷಯ, ಇದಕ್ಕೆ ಯಾವುದೇ ಎಂಟ್ರಿ ಫೀ ಇಲ್ಲ. ಹೌದು, ಇದು ಸಂಪೂರ್ಣವಾಗಿ ಉಚಿತ. ಆಯೋಜಕರ ಉದ್ದೇಶ ತುಂಬಾ ಸಿಂಪಲ್, ಆದಷ್ಟು ಹೆಚ್ಚು ಜನರಿಗೆ ಇದರ ಲಾಭ ಸಿಗ್ಬೇಕು ಅನ್ನೋದು. ಅದಕ್ಕೇನೆ ಎಲ್ರಿಗೂ ತುಂಬು ಹೃದಯದ ಸ್ವಾಗತ ಕೋರ್ತಿದ್ದಾರೆ. ಇದು ಕೇವಲ ಒಂದು ಕ್ಯಾಂಪ್ ಅಷ್ಟೇ ಅಲ್ಲ, ಇದು ನಮ್ಮನ್ನು ನಾವು ಅರಿಯಲಿಕ್ಕೆ ಒಂದು ಒಳ್ಳೆ ಅವಕಾಶ. ಅವರ ಮೆಸೇಜ್ ಕೂಡ ತುಂಬಾ ಕ್ಲಿಯರ್ ಆಗಿದೆ. ಒಬ್ಬರೇ ಬರಬೇಡಿ, ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಂಡು ಬನ್ನಿ ಅಂಟ. ಯಾಕಂದ್ರೆ ಒಳ್ಳೆ ವಿಷಯಗಳನ್ನ ಹಂಚ್ಕೊಂಡಾಗ ಅದರ ಖುಷಿನೇ ಬೇರೆ ಅಲ್ವಾ? ಯಾವುದೇ ವಿಷಯವನ್ನ ಬರೀ ಕೇಳಿ ತಿಳ್ಕೊಳ್ಳೋದಕ್ಕೂ ಅದನ್ನ ನೇರವಾಗಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ತುಂಬಾನೇ ವ್ಯತ್ಯಾಸ ಇರುತ್ತೆ ಅಲ್ವಾ? ಈ ಕ್ಯಾಂಪ್ ಇದೆಯಲ್ಲ, ಅದು ಪ್ರಾಣಿಕ್ ಹೀಲಿಂಗ್ ಅಂದ್ರೆ ಏನು ಅಂತ ನೇರವಾಗಿ ಅನುಭವಿಸೋಕೆ ಒಂದು ಗೋಲ್ಡನ್ ಆಪರ್ಚುನಿಟಿ ಕೊಡ್ತಿದೆ. ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅನಿಸಿದ್ರೆ ಚಿಂತೆ ಮಾಡಬೇಡಿ, ನೇರವಾಗಿ ಆಯೋಜಕರಿಗೆ ಕಾಲ್ ಮಾಡಬಹುದು. ನಂಬರ್ ನೋಟ್ ಮಾಡ್ಕೊಳ್ಳಿ, 9739361111.
ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ, ಈ ಪ್ರಾಣಿಕ್ ಹೀಲಿಂಗ್ ಅನ್ನೋದು ನಿಜವಾಗ್ಲೂ ಕೆಲಸ ಮಾಡುತ್ತಾ ಅಥವಾ ಇದೊಂದು ಬರೀ ಮನಸ್ಸಿನ ಭ್ರಮೆಯೇ? ನೋಡಿ, ಈ ಪ್ರಶ್ನೆಗೆ ಉತ್ತರ ಪುಸ್ತಕಗಳಲ್ಲಿ ಸಿಗಲ್ಲ, ಬದಲಿಗೆ ಸ್ವಂತ ಅನುಭವದಿಂದಲೇ ಸಿಗಬೇಕು. ಈ ಸತ್ಯವನ್ನ ಕಂಡುಕೊಳ್ಳುವ ಕುತೂಹಲ ಇದೆಯಾ?